Hello hi ನಮಸ್ಕಾರ, ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೇನೆ ಆಯಿತಾ. ಇವತ್ತುಂಟಲ್ಲ ನನಗೆ ತುಂಬ ಖುಷಿಯಾಗಿದೆ. ಯಾಕೆ ಹೇಳಿದರೆ, ಒಂದು ನನಗೆ ಊರಿಂದ ಅತ್ತೆ ಹಲಸಿನ ಎಲೆ ಕಳಿಸಿಕೊಟ್ಟಿದ್ದಾರೆ. ಮತ್ತು ತುಂಬ ಕಮೆಂಟ್ಸ್ ಬಂದಿತ್ತು ನನಗೆ ಸ್ಟ್ಯಾಪ್ಲರ್ ಪಿನ್ ಯೂಸ್ ಮಾಡಲೇಬೇಡಿ ಅಂತ. ಸೊ ಅದಕ್ಕೋಸ್ಕರ ಅವರು ಈ ತೆಂಗಿನ ಗರಿ ಕಡ್ಡಿ ಕೂಡ ಕಳಿಸಿಕೊಟ್ಟಿದ್ದಾರೆ. ಸೊ ಇದನ್ನು ಯೂಸ್ ಮಾಡಿ ಇವತ್ತು ಮಂಗಳೂರಿನ ಸ್ಪೆಷಲ್ ಡಿಶ್ ಒಂದು ನಾನು ಮಾಡಿ ತೋರಿಸ್ತಾ ಇದ್ದೇನೆ. ವಿಡಿಯೋ ಇಲ್ಲಿ ಸಹ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವಲ್ಲ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Hello hi and welcome back to my channel. So ಫಸ್ಟಿಗೆ ನಾನಿಲ್ಲಿ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಕೆಲವೆಲ್ಲ ಐಟಮ್ಸ್ ಹುರ್ಕೊಂಡು ಸೈಡಿಗೆ ಎತ್ತಿಟ್ಬಿಡುವ. ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಇದನ್ನೊಂದು ಒಂದು ನಿಮಿಷದಾಗಿ ಚಂದ ಫ್ರೈ ಮಾಡಿ ಲೋ ಫ್ಲೇಮಲ್ಲಿ. ಫ್ರೈ ಆದ ಮೇಲೆ ಇದಕ್ಕೆ ಎರಡು ಸ್ಪೂನಷ್ಟು ಕೊತ್ತಂಬರಿ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಇದಿಷ್ಟನ್ನು ಹಾಕ್ಕೊಂಡು ಮತ್ತೆ ಚಂದ ಫ್ರೈ ಮಾಡಿಕೊಳ್ಳೋದು ಆಯಿತಾ. ಫ್ಲೇವರ್ ಆ್ಯಡ್ ಮಾಡಲಿಕ್ಕೋಸ್ಕರ ಅಂತ ನಾನು ಸ್ವಲ್ಪ ಬೇವಿನ ಸೊಪ್ಪು ಹಾಕಿಕೊಳ್ತಾ ಇದ್ದೇನೆ. ಇದರ ಬಗ್ಗೆ ಲಾಸ್ಟ್ ಟೈಮ್ ನನಗೆ ತುಂಬ ಕಮೆಂಟ್ಸ್ ಬಂದಿತ್ತು ಮಾರೆ, ಇದು ಬೇವಿನ ಸೊಪ್ಪಲ್ಲ ಕರಿಬೇವು, ಒಂದೊಂದು ಊರಲ್ಲಿ ಒಂದೊಂದು ಥರ ಹೇಳ್ತಾರೆ. ನಮ್ಮ ಮಂಗಳೂರು ಸೈಡಲ್ಲಿ ಇದಕ್ಕೆ ಬೇವಿನ ಸೊಪ್ಪು ಅಂತಲೇ ಹೇಳ್ತೇವೆ ನಾವು, ಬ್ಯಾಂಗ್ಳೂರ್ ಸೈಡ್ ಕರಿಬೇವು ಅಂತ ಹೇಳ್ತಾರೆ. ಸೊ ಇನ್ನು ಇದಕ್ಕೆ ಉಂಟಲ್ಲ ಮೆಣಸು ಹಾಕೊಳ್ಬೇಕು. ಉದ್ದ ಮೆಣಸು ಒಂದು ಆರು ಹಾಕೊಂಡಿದ್ದೇನೆ, ಗಿಡ್ಡ ಮೆಣಸು ಖಾರಕ್ಕೋಸ್ಕರ ಮೂರು. ಇದಿಷ್ಟು ಹುರಿದು ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ಉಂಟಲ್ಲ ಒಂದೂವರೆ ಕಪ್ಪಷ್ಟು ಬೆಳ್ತಿಗೆ ಅಕ್ಕಿ ಉಂಟಲ್ಲ, ಇದನ್ನು ನಾನು ಒಂದು ಏಯ್ಟ್ ಅವರ್ಸ್ ಆಗಿ ನೆನೆ ಹಾಕೊಂಡು ಇಟ್ಕೊಂಡಿದ್ದೆ. ಇದನ್ನು ವಾಶ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ರುಚಿಗೆ ಅಂತ ನಾನು ಎರಡು ಸ್ಪೂನಷ್ಟು ತೆಂಗಿನಕಾಯಿ ಹಾಕಿಕೊಳ್ತಾ ಇದ್ದೇನೆ ಆಯಿತಾ. ಇದು ಆಪ್ಷನಲ್, ನಿಮಗೆ ಬೇ ಬೇಡದಿದ್ದರೆ ಹಾಕೊಳ್ಳೋದೇ ಇರ್ಬೋದು, ತೊಂದರೆ ಇಲ್ಲ. ಇನ್ನು ಇದಕ್ಕೆ ಆಗಲೇ ನಾನು ಹುರಿದಿಟ್ಟಿದ್ದೆ ನೋಡಿ, ಆ ಐಟಮ್ಸ್ ಎಲ್ಲ ಹಾಕಿಕೊಳ್ತಾ ಇದ್ದೇನೆ. ಇದಿಷ್ಟು ಹಾಕಿದ ಮೇಲೆ ಉಂಟಲ್ಲ ಒಂದು ಚಿಟಿಗೆ ಅರಿಶಿನ ಪುಡಿ ಹಾಕಿಕೊಳ್ಳೋದು, ಒಂದು ನಾಲ್ಕರಿಂದ ಐದು ಎಸಲು ಬೆಳ್ಳುಳ್ಳಿ, ಅರ್ಧ ಗೆಡ್ಡೆ ನೀರುಳ್ಳಿ, ಇದೊಂದು ಫ್ಲೇವರಿಗೆ ಅಂತ ಹಾಕಿಕೊಳ್ತಾ ಇದ್ದೇನೆ. ಇನ್ನಿದಕ್ಕೆ ಒಂದು ತುಂಡು ಬೆಲ್ಲ, ಹುಣಸೆ ಹಣ್ಣು ಕೂಡ ಹಾಕೊಳ್ಬೋದು, ಹುಳಿ ಕೂಡ ಹಾಕೊಳ್ಬೋದು, ನಾನಿಲ್ಲಿ ಹಾಕಲಿಲ್ಲ ಓಕೆನಾ. ಇದಿಷ್ಟು ಹಾಕಿ ನೀರು ಸ್ವಲ್ಪ ನೀರು ಹಾಕಿ ಚಂದ ಗ್ರೈಂಡ್ ಮಾಡಿಕೊಳ್ಳುವ. ತುಂಬ ದಪ್ಪ ಇರಬೇಕು, ಅಂದರೆ ತರಿ ತರಿ ಬರಬೇಕು, ತುಂಬ ಸ್ಮೂತಾಗಿ ಇದನ್ನು ಪೇಸ್ಟ್ ಮಾಡಿಕೊಳ್ಬಾರ್ದು. ನೋಡಿ ಈ ಥರ ತರಿ ತರಿ ಬಂದರೆ ಒಳ್ಳೆಯದು. ಸೊ ಇದನ್ನು ನಾನಿನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ತಾ ಇದ್ದೇನೆ ಆಯಿತಾ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದ ಮಿಕ್ಸ್ ಮಾಡಿಕೊಳ್ಳೋದು. ಇನ್ನಿದಕ್ಕೆ ಕಟ್ ಮಾಡಿಟ್ಟಂಥ ನುಗ್ಗೆ ಸೊಪ್ಪು ಹಾಕಿಕೊಳ್ತಾ ಇದ್ದೇನೆ. ತುಂಬಾ ಪ್ರೋಟೀನ್ ಇದೆ, ಬೇರೆ ಸೊಪ್ಪಿಗೆ ಕಂಪೇರ್ ಮಾಡಿದ್ರೆ ಉಂಟಲ್ಲ ಇದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಕೂಡ ಉಂಟಾಯ್ತಾ. ಈ ಬ್ಲಡ್ ಶುಗರ್ ಕಂಟ್ರೋಲ್ ಆಗಿರ್ಬೋದು ಅಥವಾ ಹೇರ್ ಡ್ಯಾಮೇಜ್, ಸ್ಕಿನ್ ಹೆಲ್ತ್ ಎಲ್ಲದಕ್ಕೆ ಸಹ ತುಂಬ ಒಳ್ಳೆಯದು. ಸೊಪ್ಪು ಯಾರೆಲ್ಲ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ ನೋಡಿ ಅವ್ರಿಗೆ ಈ ಥರ ಮಾಡಿಕೊಡಿ, ಬೆಸ್ಟ್ ಐಡಿಯಾ ಅಂತ ಹೇಳ್ಬೋದು. ಸೊ ಇನ್ನು ಸೊಪ್ಪೆಲ್ಲ ನಾನು ಕಲಸಿಟ್ಟಾದ ಮೇಲೆ ಅದನ್ನೊಂದು ಸೈಡಿಗೆ ಎತ್ತಿಟ್ಟುಕೊಳ್ತಾ ಇದ್ದೇನೆ ಆಯಿತಾ. ನೆಕ್ಸ್ಟ್ ನಾನಿಲ್ಲಿ ಹಲಸಿನ ಎಲೆ ಉಂಟಲ್ಲ ಇದನ್ನೆಲ್ಲ ಚಂದ ವಾಶ್ ಮಾಡಿ ಒರೆಸಿಟ್ಟುಕೊಂಡಿದ್ದೇನೆ. ಇನ್ನು ಇದನ್ನು ನಾನು ಆಗಲೇ ತೋರಿಸಿದ ಹಾಗೆ ಇದನ್ನು ಯಾವ ಥರ ಶೇಪ್ ಬೇಕು ಆ ಥರ ಶೇಪ್ ಮಾಡ್ಬೋದು. ನಾವು ಈ ಇದೆಲ್ಲ ಮಾಡ್ತೇವೆ ನೋಡಿ, ಕೊಟ್ಟೆ ಕಡುಬು ಎಲ್ಲ ಮಾಡ್ತೇವಲ್ಲ, ಆ ಶೇಪಿಗೆ ಸಹ ಮಾಡಿಕೊಳ್ಬೋದು. ನಾನಿದು ಸುಲಭ ಆಗಲಿ ಅಂತ ಖಾಲಿ ಒಂದು ಎಲೆ ಯೂಸ್ ಮಾಡಿ ಈ ಥರ ಫೋಲ್ಡ್ ಮಾಡಿಕೊಳ್ತಾ ಇದ್ದೇನೆ. ಆಚೆ ಸೈಡ್ ಮತ್ತು ಈಚೆ ಸೈಡ್ ಎರಡನ್ನು ಮಿಡಲಿಗೆ ಜಾಯಿಂಟ್ ಮಾಡಿಕೊಂಡು ಅಲ್ಲಿಗೆ ಕಡ್ಡಿ ಕುತ್ಕೊಳ್ಳುವಂಥದ್ದು. ಸೊ ಲಾಸ್ಟ್ ಟೈಮ್ ನನಗೆ ಸ್ಟ್ಯಾಪ್ಲರ್ ಪಿನ್ ಯೂಸ್ ಮಾಡಿದ್ದಕ್ಕೆ ತುಂಬ ಅಂದರೆ ತುಂಬ ಕಮೆಂಟ್ಸ್ ಬಂದಿತ್ತು ನನಗೆ. ಸೊ ಇನ್ಸ್ಟಾದಲ್ಲೂ ಕೂಡ ತುಂಬ ಜನ ಹೇಳಿದರು ಸ್ಟ್ಯಾಪ್ಲರ್ ಪಿನ್ ಯೂಸ್ ಮಾಡಬೇಡಿ ಅಂತ. ಸೊ ನಾನು ಒಂದು ವೀಡಿಯೋದಲ್ಲಿ ಆಲ್ರೆಡಿ ಕ್ಲಿಯರ್ ಮಾಡಿದ್ದೆ, ಯಾಕಂದರೆ ನಮಗೆ ಇಲ್ಲಿ ತೆಂಗಿನ ಗರಿ ಕಡ್ಡಿ ಸಿಕ್ಕುದು ತುಂಬಾ ಕಷ್ಟ. ಸೊ ಅದಕ್ಕೋಸ್ಕರ ನಾನು ಇದನ್ನು ಊರಿಂದ ಹೇಳಿ ತರಿಸಿದ್ದು. ಸೊ ಈ ಡಿಶ್ ಮಾಡಬೇಕು ಅಂತ ಇತ್ತು ನನಗೆ, ಮತ್ತೆ ಸ್ಟ್ಯಾಪ್ಲರ್ ಪಿನ್ ಯೂಸ್ ಮಾಡೋದು ಬೇಡ ಅಂತ ಸೊ ಈ ಹಿಡಿ ಕಡ್ಡಿಯನ್ನು, ಅಂದರೆ ತೆಂಗಿನ ಗರಿ ಕಡ್ಡಿ ಉಂಟಲ್ಲ, ಅದನ್ನು ನಾನು ಊರಿಂದ ತರಿಸಿದ್ದು. ಈ ತಿಂಡಿಗಳೆಲ್ಲ ನಾವು ಈ ಥರ ಎಲೆ ಯೂಸ್ ಮಾಡಿ ಮಾಡಿದರೆ ಉಂಟಲ್ಲ, ಅದರ ಫ್ಲೇವರ್ ಕೂಡ ಸಿಗ್ತದೆ ತಿನ್ನುವಾಗ. ಈಗ ಬಾಳೆಲೆಯಲ್ಲಿ ನೀವು ಯಾವುದೇ ತಿಂಡಿ ಮಾಡಿದರೆ ಅದೊಂಥರ ಫ್ಲೇವರ್ ಇರ್ತದೆ, ಅಥವಾ ಹಲಸಿನ ಎಲೆಯಲ್ಲಿ ಮಾಡಿದರೂ ಸಹ ಒಂದು ಫ್ಲೇವರ್ ಕೊಡ್ತದೆ. ಈ ಕೊಟ್ಟೆ ಕಡುಬೆಲ್ಲ ನೋಡಿ ಒಂಥರ ಫ್ಲೇವರ್ ಇರ್ತದೆ. ಸೊ ನಾನು ಈ ಎಲ್ಲ ಎಲೆ ಉಂಟಲ್ಲ ಈ ಥರ ಶೇಪಿಗೆ ತೊಗೊಂಡು ಬಂದಿದ್ದೇನೆ. ನೆಕ್ಸ್ಟ್ ಉಂಟಲ್ಲ, ನಾನು ಆಗಲೇ ಮಿಕ್ಸ್ ಮಾಡಿದ್ದೆ ನೋಡಿ, ಈ ನುಗ್ಗೆ ಸೊಪ್ಪಿದು ಮಿಕ್ಸ್ಚರ್ ಇದೆ ನೋಡಿ, ಅದನ್ನು ಇದಕ್ಕೆ ಫಿಲ್ ಮಾಡ್ತಾ ಹೋಗುದಾಯ್ತಾ. ಸೊ ಇದನ್ನು ನೀವು ಈ ಗ್ಲಾಸಿಗೆ ಎಣ್ಣೆ ಒರೆಸಿ ಅದಕ್ಕೆ ಸಹ ಹಾಕಿಕೊಳ್ಬೋದು, ಬಟ್ ಇದು ಬೆಸ್ಟ್. ಗ್ಲಾಸಿಗೆ ಹಾಕೋದಕ್ಕಿಂತ ಈ ಥರ ಎಲೆಯಲ್ಲಿ ಮಾಡಿ ಹಾಕಿದರೆ ತುಂಬಾ ಒಳ್ಳೆಯದು, ಫ್ಲೇವರ್ ಕೂಡ ತುಂಬ ಒಳ್ಳೆಯದಿರ್ತದೆ. ಸೊ ಇದನ್ನು ಇದಂದರೆ ಕೆಳಗೆ ಕರೆಕ್ಟ್ ನಿಲ್ಲುವುದಿಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಗ್ಲಾಸ್ ಒಳಗೆ ಇಟ್ಟುಕೊಳ್ತಾ ಇದ್ದೇನೆ ಆಯಿತಾ. ಸೊ ಇದೇ ಥರ ಎಲ್ಲ ಎಲೆಗಳಿಗೆ ಈ ಥರ ಫಿಲ್ಲಿಂಗ್ಸ್ ಹಾಕಿ ನಾನು ಗ್ಲಾಸಿಗೆ ಇಟ್ಟುಕೊಂಡಿದ್ದೇನೆ. ಸೊ ನೆಕ್ಸ್ಟ್ ಇದನ್ನು ಬೇಯಿಸಿಕೊಳ್ಳುವಂಥದ್ದು. ಇದು ನಾನು ಆಗಲೇ ಹೇಳಿದಾಗೆ ಕೊಟ್ಟೆ ಕಡುಬು ಶೇಪಿಗೆ ಸಹ ನೀವು ಎಲೆ ಮಾಡಿಕೊಂಡು ಅದಕ್ಕೆ ಸಹ ಫಿಲ್ ಮಾಡ್ಬೋದು. ಸೊ ಎಲ್ಲ ಎಲೆಗೆ ನಾನು ಈ ಮಿಕ್ಸ್ಚರನ್ನು ಹಾಕಿ ಫಿಲ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನಿದನ್ನು ನೆಕ್ಸ್ಟ್ ಇಡ್ಲಿ ಪಾತ್ರದಲ್ಲಿಟ್ಟು ಬೇಯಿಸ್ಕೊಳ್ಳೋದಾಯ್ತಾ. ಸೊ ಒಂದೊಂದೇ ಗ್ಲಾಸ್ ಇಟ್ಟುಕೊಂಡು ಬೇಯಿಸೋದು, ಒಂದು ಕರೆಕ್ಟ್ ಅರ್ಧ ಗಂಟೆ ಬೇಯಿಸಿದರೆ ಸಾಕಾಗ್ತದೆ. ಸೊ ಇದು ಎಂತ ಹೇಳಿದರೆ ನಮ್ಮ ಮಂಗಳೂರಿನ ಫೇಮಸ್ ತಿಂಡಿ ಪತ್ರೋಡೆ ಅಂತ ಹೇಳ್ತಾರಲ್ಲ, ಅದೇ ಥರ ನಾನು ಮಾಡಿದ್ದೇನೆ ಇವತ್ತು. ಸೊ ಬಟ್ ಈ ಕೆಸುವಿನ ಎಲೆ ಬದಲು ನಾನು ನುಗ್ಗೆ ಸೊಪ್ಪಿನ ಎಲೆ ಯೂಸ್ ಮಾಡಿ ಮಾಡಿದ್ದು. ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ನಾನು ಕೆಸುವಿನ ಎಲೆ ಎಲ್ಲ ಹುಡ್ಕೊಂಡು ಹೋಗಲಿಕ್ಕೆ ನನ್ನಿಂದ ಆಗೋದು ಇಲ್ಲ, ಅದು ಸಿಕ್ಕೋದು ಸಹ ಇಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ ಅದೇ ಮೆಥಡ್ ಯೂಸ್ ಮಾಡಿ ನಾನು ನುಗ್ಗೆ ಸೊಪ್ಪು ಯೂಸ್ ಮಾಡಿ ಹೇಗೆ ಮಾಡೋದು ಅಂತ ತೋರಿಸಿದ್ದೇನೆ. ಸೊ ನೋಡಿ, ಅರ್ಧ ಗಂಟೆ ಆದ ಮೇಲೆ ಈ ಥರ ಆಗಿದೆ, ಒಳ್ಳೆ ಬೆಂದಿದೆ ಇದು. ಇನ್ನಿದನ್ನು ಓಪನ್ ಮಾಡಿಕೊಳ್ಳುವ. ಸೊ ಬಿಡಿಸಲಿಕ್ಕೆ ಸಹ ತುಂಬ ಸುಲಭ ಇದೆ, ಇದು ಅಂಟಿಕೊಳ್ಳುವುದಿಲ್ಲ ಎಲೆ. ಸೊ ಚಂದ ಬರ್ತದೆ ನಿಮಗೀಗ. ಈ ಇಡ್ಲಿ ಮತ್ತು ನೀವು ಕೊಟ್ಟೆ ಕಡುಬು ಎರಡೂ ಸಹ ಹಿಟ್ಟು ಒಂದೇ ಇರ್ತದೆ, ಬಟ್ ನಿಮಗೆ ಫ್ಲೇವರ್ ಆ ಎಲೆಯಿಂದ ಸಿಗ್ತದಲ್ಲ, ಸೊ ಅದೇ ಥರ. ಸೊ ಒಳ್ಳೆ ಫ್ಲೇವರ್ ಕೂಡ ಬಂದಿತ್ತು. ಇದನ್ನು ನೀವು ಹಾಗೆ ಸಹ ತಿನ್ಬೋದು, ಇಲ್ದಿದ್ರೆ ಇದಕ್ಕೆ ಒಗ್ಗರಣೆ ಹಾಕಿ ಕೂಡ ತಿನ್ಬೋದು. ನೋಡಿ, ಒಳ್ಳೆ ಕೋನ್ ಶೇಪಲ್ಲಿ ಬಂದಿದೆ. ಸೊ ಅಟ್ರಾಕ್ಟಿವ್ ಕೂಡ ಇದೆ ನೋಡಲಿಕ್ಕೆ, ಮಕ್ಕಳಿಗೆಲ್ಲ ಉಂಟಲ್ಲ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಸಹ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದನ್ನು ಸಂಜೆ ಸ್ನ್ಯಾಕ್ಸ್ ಆಗಿ ಕೂಡ ತಿನ್ಬೋದು, ಅಥವಾ ಬೆಳಿಗ್ಗೆ ತಿಂಡಿಗೆ ಕೂಡ ಇದನ್ನು ಮಾಡಿಕೊಂಡು ತಿನ್ಬೋದು. ಈಸಿಯೇ, ಜಾಸ್ತಿ ಏನು ಕಷ್ಟ ಅಂತ ಇಲ್ಲ ಇದು. ನಾನು ಹಾಕುವಂಥ ಎಲ್ಲ ರೆಸಿಪೀಸ್ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ಇಷ್ಟ ಆಗ್ತಾ ಇದ್ದರೆ ಇದೇ ಥರ ನನ್ನ ಎಲ್ಲ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗಾದರೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye.